Koppal ಜಿಲ್ಲೆಯ ಕುಕನೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಭರದಿಂದ ಸಾಗಿದ ಮತದಾನ. ತಾಲೂಕಿನ ಕುಕನೂರು ಪಟ್ಟಣ, ಕಕ್ಕೇಹಳ್ಳಿ, ತಳಕಲ್, ಬಾನಾಪುರ, ಮಸಬಹಂಚಿನಾಳ, ನೆಟ್ಟಾಳಿ, ಬೆಣಕಲ್, ರಾಜೂರು ಅನೇಕ ಗ್ರಾಮಗಳಲ್ಲಿ ಮತದಾನ ಭರದಿಂದ ನಡೆಯಿತು. ಶಾಸಕ ಬಸವರಾಜ ರಾಯರೆಡ್ಡಿ ತಮ್ಮ ಸ್ವಗ್ರಾಮವಾದ ತಳಕಲ್ ಗ್ರಾಮದಲ್ಲಿ ಮತವನ್ನು ಚಲಾಯಿಸೋದ್ರ ಮೂಲಕ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ರಾಜಶೇಖರ್ ಹಿಟ್ನಾಳ್ ಗೆಲ್ಲೋದ್ರಲ್ಲಿ ಸಂಶಯವೇ ಇಲ್ಲ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಿಸಿದ ಮತದಾರ ಬಾಂಧವರು ಅತ್ಯಧಿಕ ಮತದಲ್ಲಿ ಗೆಲ್ಲಿಸೋದು ಖಚಿತ ಅಂದರು. ಮಾಜಿ ಸಚಿವ ಹಾಲಪ್ಪ ಆಚಾರ್ ತಮ್ಮ ಸ್ವಗ್ರಾಮವಾದ ಮಸಬಹಂಚಿನಾಳದಲ್ಲಿ ಮತವನ್ನು ಚಲಾಯಿಸುವ ಮೂಲಕ ಮಾತನಾಡ್ತಾ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್ ಗೆಲುವು ನಿಶ್ಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಬಿಜೆಪಿ ಪರ ಜನರ ಒಲವು ಉತ್ಸಾಹ ಹೆಚ್ಚಿದೆ. ಕ್ಯಾವಟರ್ ಗೆಲುವು ಮೋದಿ ಅವರಿಗೆ ಬಲ ನೀಡಲಿದೆ. ಮೋದಿಯಿಂದ ಭಾರತದ ವಿಶ್ವಗುರು ಆಗಲಿದೆ ಎಂದರು. ಇದು ಒಂದು ಸಂವಿಧಾನದ ಹಬ್ಬ. ನಾನು ನನ್ನ ಹಕ್ಕನ್ನು ಚಲಾಯಿಸಿದೆ, ನೀವು ಕೂಡ ತಪ್ಪದೆ ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ ಅಂತ ಹೇಳಿದರು. Chennaiah Hiremath, NKS TV4, Kukanur.